ಹಾಂ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ, ಇವತ್ತಿನ ಲಾಗ್ ಚಾಲು ಮಾಡೀನಿ. ಟೈಮ್ ಬಂದು ಬೆಳಗ್ಗೆ ಏಳು ಗಂಟೆ ಆಗಿರ್ಬೇಕು ನೋಡಿ ಇವಾಗ. ನೋಡಿ, ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡು ಒಳ್ಯಾಕೆ ಬಂದು ಎಲ್ಲ ಮನೆ ಕಸ ಗುಡ್ಸೀನಿ ರೀ. ಒಂದು ಕಾಯಿ ಸುಲ್ಕೊಂಡು ಚಟ್ನಿ ಮಾಡಕ್ಕೆ ಮನೆಯೆಲ್ಲ ಕಸ ಕ್ಲೀನ್ ಆಗೈತೆ ನೋಡಿ. ಶ್ರಾವಣಿ ಶ್ರವಣ್ ಕುಮಾರ್ ಏನೋ ಮುಕ್ಕೊಂಡಿದ್ರಿ ಅವರು, ಇವಾಗ ಎದ್ದು ರೆಸ್ಟಿಗೆ ರೀ. ಇಷ್ಟು ಪ್ಯಾಕಿಂಗ್ ಮಾಡಬೇಕು ಇವತ್ತು, ಪ್ಯಾಕಿಂಗ್ ಮಾಡ್ಬೇಕು ರೀ. ಇದು ಮಿಷನ್ ಉಚ್ಚಬೇಕು, ಮುದ್ದೆ ಹಾಕೋಬೇಕಂತೀನಿ. ಅಷ್ಟು ಪ್ಯಾಕಿಂಗ್ ಮಾಡ್ಕೋಬೇಕು, ಇದು ಮಿಷನ್ ಉಚ್ಚಬೇಕು, ಮಕ್ಕಳು ಸಾಲಿಗೆ ಕಳಿಸ್ಬೇಕು ರೀ. ನೋಡಿ, ಎಲ್ಲ ಅಡುಗೆ ಮನೆ ಕ್ಲೀನ್ ಆಗೈತಿ, ಒಲೆ ಪೂಜೆನ ಆಗೈತೆ ರೀ. ಒಲೆ ಕುಂಕುಮ ಹಚ್ಕೊಂಡು ಜ ಮೊದಲು ಹೊಸ್ಲಿ ಪೂಜೆ ಒಲೆ ಪೂಜೆ ಮಾಡ್ಕೊಂಬಿಡ್ತೀನಿ ನೋಡಿ ಸ್ನೇಹಿತರೆ. ಕಾಯಿ ಸುಲ್ದಿಟ್ಟೀನಿ ರೀ. ಪಡ್ಡು ಮಾಡೋ ದೋಸೆ ಮಾಡೋ ಅಂತ ವಿಚಾರ ಮಾಡಾಕತ್ತೀನಿ. ಯಾವ್ದಾರ ಮಾಡ್ತೀನಿ ನೋಡಿ. ಹಿಟ್ಟು ಉಬ್ಬಿ ಬಂದು ನೋಡಿ, ಯಾಕೋ ಉಬ್ಬುತೈತಿ ರೀ ಹಿಟ್ಟು, ಯಾಕೋ ಉಬ್ಬಿಲ್ಲ ನೋಡಿ, ಸ್ವಲ್ಪ ಉಬ್ಬೈತ್ರಿ. ಬನ್ನಿ, ಕಾಯಿ ಚಟ್ನಿ ಮಾಡಬೇಕು. ಎಲ್ಲ ನೋಡಿ ಕೆಲಸ. ಬಾಂಡೆ ಅದಾವ್ರಿ, ಬಾಂಡೆ ಇರಲಕ್ಕ ಈಗ ತಂಡೆ ಬಾಂಡೆ ತಿಕ್ಕಕ್ಕಾಗಲ್ಲ ನೋಡಿ. ಮಿಕ್ಸರ್ ಅಂತ ತೊಳ್ಕೊಂಡು ಮಿಕ್ಸಿ ಹಾಕ್ಬೇಕು ಚಟ್ನಿಗೆ. ನೋಡಿ, ಹಿಂದೆ ವಾತಾವರಣ ಹೆಂಗಿದೆ ನೋಡಿ ನಮ್ಮ ಹಳ್ಳಿ ಕಡೆ. ಯಾಕೋ ಮೋಡ ಆಗೈತೆ ನೋಡಿ ಈ ಕಡೆ. ಎಲ್ಲ ಕೆಲಸ ಮುಗ್ಸ್ಕೊಂಡು ಲಾಗ್ ಚಾಲು ಮಾಡೀನಿ. ಇದೊಂದು ಮಿಕ್ಸರ್ ತಿಕ್ಕೋಬೇಕ್ರಿ. ಇಷ್ಟು ಬಾಂಡೆ ಮುಖ್ಯ ಅದ ನೋಡಿ, ಸಂಜೆ ಎಲ್ಲ ತಿಕ್ಕಿನಿ. ಇನ್ನು ಬಟ್ಟೆ ಆರಿದ್ದಿಲ್ಲ, ಒಣಗಾಕತ್ತಾವು, ಮಾಡಾಗೈತ್ರಿ. ಬನ್ನಿ ಸ್ನೇಹಿತರೆ, ಇವಾಗ ಏನು ಮಾಡ್ತೀನಿ ಅಂದ್ರೆ ಒಂದು ಶೇಂಗಾ ಹುರ್ಕೊಂಡು ಕೊಬ್ಬರಿ ಹೊಡೆದು ಚಟ್ನಿ ರೆಡಿ ಮಾಡಿ ಚ ನೀರು ಕಾಯಕ್ಕೆ ಹಾಕಿ ಅವ್ರು ಜಳಕ ಮಾಡಿಸಿ ಚಟ್ನಿ ಮಾಡಿ ಅವ್ರಿಗೆ ಪಡ್ಡು ಮಾಡಿ ಮಿಷನ್ ಹಚ್ಚಿ ಪ್ಯಾಕಿಂಗ್ ಮಾಡ್ಕೊಂಡು ಮುದ್ದೆ ಹೋಗ್ಬೇಕು ನೋಡಿ. ಮುದ್ದೆ ಹೋಗೋದಾಗುತ್ತೋ ಇಲ್ಲ ಇವತ್ತು ನೋಡ್ತೀನಿ ರೀ, ಹೋಗಬೇಕು ಅನ್ನೋದೈತ್ರಿ. ನೋಡೋಣ ಬರ್ರಿ ಏನಾಗುತ್ತೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಚಟ್ನಿಗೆ ಏನಿಲ್ಲ ನೋಡಿ, ಶೇಂಗಾ, ಕೊಬ್ಬರಿ, ಇದು ಕ ಕೊತ್ತಂಬರಿ ಮತ್ತು ಉಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿ ನೋಡಿ. ಇಲ್ಲಿ ಒಗ್ಗರಣೆಗೆ ಏನು ತೊಗೊಂಡ್ರೆ ಎರಡು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಎಣ್ಣೆ ಹಾಕ್ಯಂಡ್ರೆ ಒಂದಿಟ್ಟು. ಬನ್ನಿ, ನಾ ಯಾವ ಥರ ಚಟ್ನಿ ಒಗ್ಗರಣೆ ಕೊಡ್ತೀನಿ ನೋಡಾಕತ್ರಿ. ನೋಡಿ, ಚಟ್ನಿಗೆ ಒಂದು ಸಾಸ್ವೆ ಹಾಕಿದೇನಿ ರೀ. ಸಾಸ್ವೆ ಹಾಕಿ ಹಣ್ಣುಗಾಯಿ ಮೆಣಸಿನ್ಕಾಯಿ ಥರ ಹಾಕಿ ಬಂದ್ ಮಾಡಿಬಿಡಕ್ಕೆ ನೋಡಿ, ಮುಗೀತು. ಬಂದ್ ಮಾಡೇ ನಾನು ಏನೈತಿ ಚಟ್ನಿಗೆ ಏನು ರುಬ್ಕೊಂಡು ಇಟ್ಟಿರ್ತೀನಲ್ಲ ರೀ, ಅದನ್ನೇ ಹಾಕೋತ ನೋಡಿ. ಚಟ್ನಿಗೆ ಸ್ವಲ್ಪ ಮೆಣಸಿನ್ಕಾಯಿ ಕಪ್ಪದು ನೋಡಿ, ಯಾಕಂದ್ರೆ ಎಣ್ಣೆ ಭಾಳ ಕಾದಿತ್ತು. ವಿಡಿಯೋ ಚಾಲೂ ಮಾಡ್ಕೊಂಡು ಬರಕ್ಕೆ ಹೋದೆ, ವಿಡಿಯೋ ಎಣ್ಣೆ ಭಾಳ. ನೋಡಿ ಸ್ನೇಹಿತರೆ, ಚಟ್ನಿ ರೆಡಿ ಆಯ್ತು. ಮೆಣಸಿನ್ಕಾಯಿ ಒಂದಿಷ್ಟು ಭಾಳ ಕಪ್ಪದು ಏನು ಮಾಡೋದು ಅನ್ಸತ್ತೆ ರೀ. ಎಣ್ಣೆ ಭಾಳ ಕಾದಿತ್ತು, ವಿಡಿಯೋ ಚಾಲೂ ಮಾಡ್ಕೊಂಡು ಬರಕ್ಕೆ ಹೋದ್ರೆ ಎಣ್ಣೆ ಕಾಯಿ ಬಿಟ್ಟೈತೆ ರೀ. ನೋಡಿ, ಈ ಥರ ಆಗೈತೆ ನೋಡಿ ಚಟ್ನಿ. ಪಡ್ಡು ಮಾಡ್ತೀನಲ್ಲ ರೀ, ಒಂದು ಸ್ವಲ್ಪ ಅಳಕ್ ಮಾಡೀನಿ ರೀ ಪಡ್ಡಿಗೆ. ಪಡ್ಡಿನ ಕೂಡ ಆದ್ರೆ ಗಟ್ಟಿ ಆದ್ರೆ ಚಲೋ ಆಗಲ್ಲ ರೀ. ಪಡ್ಡಿನ ಕೂಡ ಅಳಕಾದ್ರೆ ಬೇಷಾಗತ್ತೆ ಅಂತ ಸ್ವಲ್ಪ ಅಳಕ್ ಮಾಡೀನಿ. ದೋಸೆ ಖಾರ ಗಟ್ಟಿ ಬೇಕು ರೀ. ದೋಸೆ ಖಾರ ಒಗ್ಗರಣೆ ಹಾಕ್ಲಿ ಬಿಡಲಿ ನಡಿತೈತೆ ರೀ, ಪಡ್ಡಿ ಮಾತ್ರ ಒಗ್ಗರಣೆ ಹಾಕ್ಲೇಬೇಕು ನೋಡಿ. ಬನ್ನಿ ಸ್ನೇಹಿತರೆ, ಮ್ಯಾ ಮುಚ್ತೀನಿ, ಮತ್ತೆ ಸಿಗ್ತೀನಿ ರೀ. ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ದೋಸೆ ಹಾಕಾಕತ್ತೀನಿ. ಬನ್ನಿ ಎಲ್ಲರೂ ದೋಸೆ ನಾಷ್ಟ ಮಾಡಾಕತ್ರಿ. ಶ್ರಾವಣಿಗೂ ಟಿಫಿನ್ ಕಟ್ಟಬೇಕ್ರಿ ಈಗ. ನೋಡಿ, ಅವಲಕ್ಕಿ ಇದ್ದಿಲ್ಲ ರೀ, ಅವಲಕ್ಕಿ ಹಾಕಿಲ್ಲ, ಒಂದು ಸ್ವಲ್ಪ ಬಿರ್ಸೆ ನೋಡಿ. ಅವಲಕ್ಕಿ ಆದ್ರೆ ಮೆತ್ತಗಾತಿದ್ದು.
ಗ್ಯಾಸ್ ಹಚ್ಚೋದು ಆರ್ಸೋದು ನೋಡಿ. ಆಗಳೊಮ್ಮೆ ದೋಸೆ ಹಾಕಿ ಕೊಟ್ಟೇನಿ ರೀ ನಮ್ಮ ಆಚೆ ಕಡೆ ನಮ್ಮ ಮಾವರಿಗೆ ಕೊಟ್ಟು ಬಂದು ಶ್ರಾವಣಿ ಹೋಗಿ ಮತ್ತು ಗ್ಯಾಸ್ ಬಂದ್ ಮಾಡಿ ಅವ್ರು ಜಳಕ ಮಾಡಿಸಿದೆ ರೀ. ಜಳಕ ಮಾಡಿಸಿ ಮತ್ತು ದೋಸೆ ಹಾಕಕತ್ತು ನೋಡಿ. ಈಗ ಅವ್ರು ಸಾಲಿಗೆ ಹೋಗ್ತಾರಲ್ಲ ರೀ, ಮೂರು ಸಲ ಆಗತ್ತೆ ನೋಡಿ. ಒಂದು ಸಲ ಆಚೆ ಕಡೆ ನಮ್ಮ ಅಮ್ಮರಿಗೆ, ಮತ್ತು ಒಂದು ಸಲ ನಮ್ಮ ಶ್ರಾವಣಿಯರಿಗೆ, ಶ್ರವಣ್ ಕುಮಾರ್ಗೆ, ಒಂದು ಸಲ ನನಗೆ ನೋಡಿ. ಮೂರು ಸಲ ಆಗತ್ತೆ ನೋಡಿ ಸ್ನೇಹಿತರೆ. ಸುಮ್ಮನೆ ಮರ. ಶ್ರವಣ್ ಕುಮಾರ್ ನಾಷ್ಟ ಮಾಡಕತ್ತಾನ್ರಿ ಈಗ. ಶ್ರಾವಣಿಗೂ ಡಬ್ಬಿ ಅದು ಕಟ್ಬೇಕು, ಡಬ್ಬಿ ತೊಗೊಂಡಿನಿ, ದೋಸೆ ಹಾಕಕತ್ತು ನೋಡಿ. ಈ ಥರ ಆಗ್ಯಾವ ದೋಸೆ. ಸ್ವಲ್ಪ ಅವಲಕ್ಕಿ ಇನ್ನೂ ಮಿದು ಮಿದುವಾಗ್ತದೆ ನೋಡಿ ದೋಸೆ. ಬನ್ನಿ ಸ್ನೇಹಿತರೆ, ಎಲ್ಲರೂ ನಾಷ್ಟ ಮಾಡಕತ್ತೀರಿ ದೋಸೆ ನಾಷ್ಟ. ನೀವೇನು ಮಾಡಿದ್ರಿ ನಿಮ್ಮ ಮನೆಯೊಳಗೆ ನಾಷ್ಟಕ್ಕೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಎಷ್ಟು ಜಲ್ದಿ ಆದರೂ ಇವತ್ತು ಬೇಗ ನೀವು ಹೊತ್ತಾಗಿ ಎದ್ರು ನೋಡಿರಿ ಅಷ್ಟೇ ಕೆಲಸ ಆಗುತ್ತೆ, ಜಲ್ದಿ ಎದ್ದು ನೋಡಿರಿ ಅಷ್ಟೇ ಕೆಲಸ ಆಗುತ್ತೆ. ನಿನ್ನೆ ಏಳುವರೆ ಆಗೈತೆ ರೀ ಕೆಲಸ ಮಾಡಕತ್ತಿಂದ, ಪಟ ಪಟ ಎಲ್ಲ ಕೆಲಸ ಮಾಡ್ಕೊಂಡು ಇವತ್ತು ಐದಕ್ಕೆ ಎದ್ದೀನಿ ರೀ. ಐದಕ್ಕೆ ಎದ್ರೂ ಟೈಮ್ ಒಂಬತ್ತು ಹದಿನೈದು ನಿಮಿಷ ಆಗೈತೆ ನೋಡಿರಿ ಈಗ. ಇನ್ನು ಶ್ರಾವಣಿ ರೆಡಿ ಮಾಡೋದು, ಶ್ರಾವಣಿ ಬುತ್ತಿ ಕಟ್ಟೋದು, ಶ್ರಾವಣಿ ಕಳಿಸಿ ಮುಂದಿಂದಾಗೋದು ನೋಡಿ. ಹಿಂಗಾಗುತ್ತೆ ನೋಡಿ ಸ್ನೇಹಿತರೆ. ಸಾಕು ಸ್ನೇಹಿತರೆ, ಬಂದ್ ಮಾಡಿಬಿಡ್ತೀನಿ ಒಲೆ ಈಗ. ಏನು ಹಾಕ್ತೀನಿ ತಡಿ. ಶ್ರಾವಣಿ ಚಟ್ನಿ ಅಂತ ಹಾಕ್ತೀನಿ. ಬಿಸಿ ಬಿಸಿ ದೋಸೆ ಮತ್ತು ರೆಡಿ ಆಗ್ಯಾವು. ಚಟ್ನಿ ಪಡ್ಡು ಮಾಡ್ಬೇಕಂತ ಮಾಡಿದ್ದೀನಿ ರೀ. ಪಡ್ಡು ಮಾಡ್ಬೇಕಂದ್ಯಾ, ಪಡ್ಡು ಇದು ರೀ ಪಡ್ಡು ಮಾ ಸುಮ್ರು ಒಮ್ರೆ ಪಡ್ಡು ಏನೋ ಆಯ್ತು ನೋಡಿರಿ. ದೋಸೆ ಪಡ್ಡು ಒಲ್ಲೆ ಅಂದನ್ರಿ ನಮ್ಮ ಶ್ರವಣ್ ಕುಮಾರ. ಪಡ್ಡು ಒಲ್ಲೆ ಮಮ್ಮಿ ದೋಸೆ ಮಾಡಂದ. ಮತ್ತು ಅವ್ರು ಏನು ತಿಂತೀನಿ ಅಂತ ಅದು ಮಾಡ್ತ ನೋಡಿ. ಪಡ್ಡು ಮಾಡ್ಬೇಕಂದೆ, ಪಡ್ಡು ನನಗೆ ಪಡ್ಡು ಇಷ್ಟ ರೀ ದೋಸೆಕ್ಕಿಂತ. ಅವಾಗ ಚಿನ್ನಿ ನಿನ್ ದೋಸೆ ಇಷ್ಟ ಪಡ್ಡು ಇಷ್ಟ? ದೋಸೆ. ಶ್ರಾವಣಿಗೂ ಪಡ್ಡು ಇಷ್ಟ, ನನಗೆ ಪಡ್ಡು ಇಷ್ಟ, ಶ್ರವಣ್ ಕುಮಾರ್ ದೋಸೆ ಇಷ್ಟ ನೋಡಿ. ಬನ್ನಿ ಸ್ನೇಹಿತರೆ, ಅವ್ರು ರೆಡಿ ಮಾಡಿ ಅವ್ರ ಬುತ್ತಿ ಕಟ್ಟಿ ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಟೈಮ್ ಒಂಬತ್ತುವರೆ ಆಗೈತೆ ರೀ. ಶ್ರಾವಣಿ ರೆಡಿ ಮಾಡಬೇಕು. ಶೇಂಗಾ ಬಂದು ಶೇಂಗಾ ಹೋಗಿ ನಿಂತೆ ಅಲ್ಲಿ. ಮೂರು ಸೇರು ನೋಡಿ ಇವು. ಮೂರು ಸೇರಿಗೆ ಎರಡುನೂರು ರೂಪಾಯಿ ನೋಡಿ. ಎರಡುನೂರು ರೂಪಾಯಿಗೆ ಮೂರು ಸೇರು ಅಂದರು. ನನ್ನ ತಾಕ ರೊಕ್ಕಿಲ್ಲ ಅಂತಂದೆ. ಆ ಬುಟ್ಟಾಕರ್ ಮಮ್ಮಿ ತೊಗೊಂಡ್ಲು, ನಾ ಕೊಡ್ತೀನಿ ತಗೋ ಅಂತಂದ್ಲು. ರೊಕ್ಕ ಅವ್ರು ಕೊಟ್ಟಾರ ನೋಡಿ, ನಾನು ತೊಗೊಂಡೆ. ಶೇಂಗಾ ಹೆಂಗದ ನೋಡಿ. ನಾ ಗುಡ್ಡಕ್ಕೆ ಅದು ಹೋದ್ರೆ ಬೇಕಲ್ರಿ ಚಟ್ನಿ ಅದು ಹೋಳ್ಗೆ ಪಾಳ್ಗೆ ಮಾಡಾಕ. ಮೂರು ಸೇರು ಅದ ನೋಡಿ ಇವು. ಒಣಗಿಸಿ ಡಬ್ಬಿ ಹಾಕಿ ಇಡ್ತೀನಿ ರೀ ಇವು. ನಮ್ಮದವ್ರಿ ಬಿತ್ತು ಕಾಳು ನೋಡಿ ಇವು. ಚೋಡಕ ಚಲೋ ಆತು ನೋಡಿ ಸ್ನೇಹಿತರೆ, ಹಿಂಗದ ನೋಡಿ. ಶೇಂಗಾ ಹೆಂಗದ ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿ ಬನ್ನಿ ಸ್ನೇಹಿತರೆ. ಇವಕ್ಕೆ ರೆಡಿ ಮಾಡಿ ಮತ್ತೆ ಸಿಗ್ತೀನಿ ನೋಡಿ. ಮನೆ ಅನ್ನ ಮಾಡ್ರಿ ನೋಡಿ ಹೆಂಗೆ ಮಾಡ್ರಿ ನೋಡಿ. ತಿನ್ಕೋತಾನೆ ಒಟ್ಟು ಕ್ಲೀನ್ ಮಾಡ್ಬೇಕು ನೋಡಿರಿ. ಮನೆ ಅನ್ನಂಗಿಲ್ಲ ರೀ ಈಗ ಆಕಾರ ನೋಡಿ. ಎಲ್ಲಾನು ಕ್ಲೀನ್ ಮಾಡ್ಬೇಕು. ಶ್ರಾವಣ್ ಕುಮಾರ್ ನೋಡಿ ಚಟ್ನಿ ಮ್ಯಾಗ ಮುಚ್ಚಿ ತೆಗೆದು ಹೆಂಗೆ ಇಟ್ಟ ನೋಡಿ. ಇಟ್ಟು ಹೊಲಸು ಮಗ ಅದ ನೋಡಿ. ಅವರಿಬ್ಬರು ಕ್ಲೀನ್ ಮಾಡಿ ಮ ಸಾರಿ ಕಳಿಸಿ ನಾ ಹುಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ ರೀ ನಾನು. ನಾ ಮುದ್ದೆ ಹಾಕೋಬೇಕ್ರಿ. ಬಟ್ಟೆ ಬಾಂಡೆ ಎಲ್ಲ ಮಾಡಿ ಹನ್ನೆರಡು ಆಗುತ್ತೆ ಒಂದಾಗತ್ತೆ ನೋಡಿ ಸ್ನೇಹಿತರೆ. ಬನ್ನಿ ನೋಡೋಣ ಹೆಂಗಾಗತ್ತೆ ಟೈಮು. ಮಾಡಿ ಫುಲ್ ಮಾಡಾಗೈತೆ ನೋಡಿ ಇವತ್ತು ಯಾಕೋ.
ನೋಡಿ. ಫುಲ್ ಮಾಡಾಗೈತ್ರಿ, ಬಿಸಿಲೇ ಇಲ್ಲ ನೋಡಿ ಇವತ್ತು. ನೋಡಿ ಸ್ನೇಹಿತರೆ, ಶೇಂಗಾ ಮ್ಯಾಗ ಮ್ಯಾಗ ಹಾಕ್ಬೇಕಂದ್ರೆ ಅಲ್ಲೇ ಇಟ್ಟು ನೋಡಿ, ನಾಳೆಗಾರ ಹಾಕ್ತೀನಿ ರೀ. ಬಿಸಿಲು ಭಾಳ ಇಲ್ಲಿ ಇವತ್ತು, ಬರೀ ಮಾಡಾಗೈತೆ. ಮನೆ ಎಲ್ಲ ಕ್ಲೀನ್ ಆಯ್ತು ನೋಡಿ. ಮನೆ ವರ್ಷದ ಶ್ರಾವಣಿಯ ಶ್ರಾವಣ ಕುಮಾರ್ ಚಟ್ನಿ ಅಂತ ಇಂಥ ಚೆಲ್ಲಿದೇನೆ ರೀ. ಮುಸುರಿ ಕದಬ್ಬಿಕೆರಿ ಒರ್ಸಿದೆ. ಏನು ಮಾಡ್ಬೇಕು ಸ್ನೇಹಿತರೆ, ಶ್ರಾವಣಿ ಒಂಬತ್ತುವರೆಗೆ ಹೋದ್ಲು, ಶ್ರವಣ್ ಕುಮಾರ ಇನ್ನೇ ಹೋದ ಹತ್ತು ಹತ್ತು ಎಂಟು ನಿಮಿಷ ಆಗೈತೆ ರೀ. ಸ್ಕೂಲ್ಗೆ ಹೋದ. ಇನ್ನೂ ಒಂದು ಪುಟ್ಟಿ ಬಾಂಡೆ ಅದಾವ ರೀ, ಇನ್ನೂ ಜಳಕಿಲ್ಲ, ಇನ್ನೂ ಕೆಲಸ ಭಾಳ ಐತೆ ನೋಡಿ. ಹತ್ತು ಗಂಟೆ ಆಗೇ ಬಿಡ್ತು. ಅಷ್ಟು ಬಾಂಡೆ ಒಗ್ಯಾಣ ಎಲ್ಲ ಮಾಡಬೇಕು. ನೋಡೋಣ ರೀ, ನಾ ಮುದ್ದೆ ಬಳಕ ಹೆಂಗಾಗುತ್ತನ. ಅವು ಕೊರಿಯರ್ ಪ್ಯಾಕ್ ಮಾಡ್ತೀನಿ ರೀ ಮೊದಲೀಗ. ಪ್ಯಾಕಿಂಗ್ ಮಾಡ್ತೀನಿ ರೀ, ಬರೀತೀನಿ ಅಡ್ರೆಸ್. ಇದು ಮಿಷನ್ ಬಿಚ್ಚಬೇಕು, ಅವು ಪ್ಯಾಕಿಂಗ್ ಮಾಡಬೇಕು. ಮಾಡಿ ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ನೋಡಿ ಸ್ನೇಹಿತರೆ, ಇನ್ನೊಂದು ಎರಡು ಮೂರು ಕೊರಿಯರ್ ಇದ್ದು ನಿನ್ನೆ ಹತ್ತು ಕೊರಿಯರ್ ಆ ಶೀಟ್ ಆರ್ಡ್ರ್ ಮಾಡಿದ್ದು ನೋಡಿ. ಇಷ್ಟದ ನೋಡಿ. ನಾ ಇದ್ರಾಗ ಇನ್ನೂ ಎರಡು ಮೂರು ಅದಾವ ಮ್ಯಾಗ ಅದಾವು. ಒಂದು ಹತ್ತು ಮಾತು ಆರ್ಡ್ರ್ ಮಾಡಿದ್ದೆ, ಬಂದವ್ರಿ. ನಿನ್ನೆ ಬಂದ ನಿನ್ನೆ ಬಂದವ್ರಿ, ನಿಮ್ಗೆ ಹೇಳೋಕ್ಕಾಗಿಲ್ಲ. ಬನ್ನಿ ಸ್ನೇಹಿತರೆ, ಇಟ್ಟು ಡ್ಯಾಮೇಜ್ ಚೆಕ್ ಮಾಡಿ ಪ್ಯಾಕಿಂಗ್ ಮಾಡ್ತೀನಿ ರೀ. ಡೈಲಿ ಯೂಸ್ ಮಾಡೋ ಪತ್ಲುಗಳು ನೋಡಿ, ಡೈಲಿ ಯೂಸ್ ಮಾಡೋ ನಾಲ್ಕು ಪತ್ಲುಗಳು ರೀ. ಮತ್ತು ಒಂದು ನಾಲ್ಕು ಮೂರು ಟಾಪ್ ರೀ, ಮೂರು ಟಾಪು ಒಂದು ಪ್ಯಾಂಟ್ ನೋಡಿ. ಬನ್ನಿ ಇಟ್ಟು ಸ ಇದು ಮಾಡ್ತೀನಿ ರೀ, ಪ್ಯಾಕಿಂಗ್ ಮಾಡ್ತೀನಿ ರೀ. ಎರಡು ಊರಿಗೆ ಹೋಗೋದ ರೀ, ಒಂದು ಬಳ್ಳಾರಿ, ಇನ್ನೊಂದು ತೆಗೀನಿ ರೀ ಅದಾವ ರೀ. ನಾ ಅದ ನೋಡಿ. ಮಾಡ್ತೀನಿ ಹತ್ತು ಇವು ವಾರ ದೊಡ್ಡ ವಾರ ಹತ್ತು ಬರ್ತಾವೆ ರೀ, ದೊಡ್ಡ ಅದಾವೆ ರೀ ಇವು, ಹತ್ತು ಬರ್ತಾವೆ. ದೊಡ್ಡ ಸೀಟ ಹತ್ತು ಬರ್ತಾವೆ. ಮತ್ತು ಎಷ್ಟು ರೂಪಾಯಿ? ಎರಡುನೂರು ರೂಪಾಯಿ ಹತ್ತು ಹತ್ತು ಇಪ್ಪತ್ತು ರೂಪಾಯಿಗೆ ಒಂದು ಸೀಟ್ ಇವೇ ಬೀಳ್ತಾವೆ ರೀ. ಕೊರಿಯರ್ ಶೀಟ ಇಪ್ಪತ್ತು ರೂಪಾಯಿಗೆ ಒಂದು ಬೀಳ್ತಾವೆ, ಸಣ್ಣ ಹತ್ತು ರೂಪಾಯಿಗೆ ಒಂದು ಬೀಳ್ತಾವೆ ರೀ. ಹಂಗೆ ಎರಡು ಥರ ಇರ್ತಾವೆ ಸ್ನೇಹಿತರೆ, ಸೈಜ್ ಮ್ಯಾಗ ಇರ್ತಾವೆ ರೀ. ಇವು ದೊಡ್ಡ ರೀ, ಬೇಕಾದಂಗೆ ನಾಲ್ಕು ಪತ್ಲ ಹಿಡಿತೈತೆ ನೋಡಿ ಇದು. ಹತ್ತು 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 ರೂಪಾಯ್ಗೆ ಒಂದು ಇರ್ತಾವೆ, ಇಪ್ಪತ್ತು ರೂಪಾಯ್ಗೆ ಇರ್ತಾವೆ, ಮತ್ತು ಹದಿನೈದು ರೂಪಾಯಿ ಹಿಂಗೆ ಇರ್ತಾವೆ ರೀ. ಆ ಸೈಜ್ ನೋಡಿ ಹೆಂಗೆ ಆರ್ಡ್ರ್ ಮಾಡ್ತೀವಿ ಅದ್ರ ಮೇಲೆ ನೋಡಿ. ಈ ನಾಲ್ಕುನೂರು ರೂಪಾಯಿ ಬರೇ ಇದಕ್ಕೆ ಆತು ನೋಡಿ, ಏನು ಕೊರಿಯರ್ ಶೀಟಿಗೆ. ಮೊನ್ನೆ ಎರಡುನೂರು, ಇವತ್ತು ಎರಡುನೂರು. ಇದಿನ ಎಷ್ಟು ಅದಾವ ಬಿಡ್ರಿ, ಇನ್ನೂ ಜಗ್ಗಿ ಅದಾವೆ ರೀ, ಭಾಳ ಅದಾವ ಇವು. ಇವತ್ತು ಬಂದು ಎರಡು ತೊಗೊಂಡಿನಿ ಅದ್ರಾಗ. ಮೊನ್ನೆ ಈಗ ಒಮ್ಮೆ ಮೂರು ಹೋಗ್ಯಾವ ರೀ, ಒಮ್ಮೆ ಮೂರು ಹೋಗ್ಯಾವು, ಒಮ್ಮೆ ಎರಡು ಹೋಗ್ಯಾವ. ಎಷ್ಟಾಯ್ತು ನೋಡಿರಿ, ಆರು ಏಳು ಎಂಟು, ಇನ್ನೆರಡು ಉಳ್ದಾವ ರೀ ಇಲ್ಲಿ ಮ್ಯಾಗ ಅದ ಎರಡು. ಅದಕ್ಕೆ ಮತ್ತೆ ಮೊನ್ನೆ ಅವು ಎರಡು ಅವು ಎರಡೇ ಉಳ್ದಾರ, ಆರ್ಡ್ರ್ ಮಾಡಿ ಕೊಟ್ಟೀನಿ ರೀ ನಾನು. ಆರ್ಡ್ರ್ ಮಾಡಿದೆ, ಹೀಗಾಗಿ ಆರ್ಡ್ರ್ ಕೊಟ್ಟನಲ್ಲ, ಆರ್ಡ್ರ್ ಬಂದು ಬಂದು ನೋಡಿ ನೀನು ಬಂದಾವು. ನಾನು ನಿಮ್ಗೆ ಹೇಳೋದಾಗಿಲ್ಲ. ಬನ್ನಿ ಪ್ಯಾಕಿಂಗ್ ಮಾಡ್ತೀನಿ ನೋಡಿ. ಹನ್ನೆರಡು ಗಂಟೆ ಆಯ್ತು ನೋಡಿ ಟೈಮು. ಇದು ಬರ್ಕೊಂಡಿ ನೋಡಿ, ಅಡ್ರೆಸ್ ಬರ್ಕೊಂಡಿನಿ. ಬನ್ನಿ, ಇವೆರಡು ಪ್ಯಾಕಿಂಗ್ ಅವು, ಎರಡು ಅಡ್ರೆಸ್ ಬರ್ಕೊಂಡು ಎರಡು ಪ್ಯಾಕಿಂಗ್ ಪ್ಯಾಕಿಂಗ್ ಕಳಿಸ್ಬೇಕು ನೋಡಿ. ಇಷ್ಟು ಎತ್ತಿಡ್ಬೇಕು ರೀ. ಮತ್ತೊಂದು ಎರಡು ಸೀರೆ ತೊಗೊಂಡ್ರಿ ಅವ್ರು ಇದ್ರಾಗ. ಇದ್ರಾಗ ಅಷ್ಟೇ ರೀ, ನಾಲ್ಕು ಪತ್ಲೆ ಅದಾವೆ ಇದ್ರಾಗ, ಎರಡು ಸೀರೆ, ನಾಲ್ಕು ಎರಡು ಪತ್ಲೆ, ಮೂರು ಟಾಪು, ಅದು ನೋಡಿ ಸ್ನೇಹಿತರೆ, ಇದ್ರಾಗ ಮೂರು ಟಾಪು, ಎರಡು ಪತ್ಲ, ಒಂದು ಪ್ಯಾಂಟು ಐತೆ ನೋಡಿ ಇದ್ರಾಗ. ಇದ್ರಾಗ ಏನೈತಿ, ನಾಲ್ಕು ಪತ್ಲ ಅದ ಡೈಲಿ ಯೂಸ್ ಮಾಡು. ಬನ್ನಿ ಸ್ನೇಹಿತರೆ, ಇದಕ್ಕೆ ಪ್ಯಾ ಇದು ಅಡ್ರೆಸ್ ಹಾಕಿ ಎತ್ತಿಡ್ತೀನಿ ರೀ. ಆ ಕಡೆ ಎತ್ತಿಟ್ಟು ಜಳಕ ಊಟ ಎಲ್ಲ ಬಟ್ಟೆ ಬಾಂಡೆ ಮಾಡಿ ಹನ್ನೆರಡು ಆಗೇ ಬಿಡ್ತು ಟೈಮ್. ಇವಾಗ ಹೊತ್ತೇ ಅದ್ರ ನೋಡಿ, ಈಗ ಏನು ಮಾಡಲಿ, ಕೆಲಸನೇ ಆಗತ್ತೆ ನೋಡಿ. ಬರೀದು ತೆಗೀದು ಹಾಕೋದು ಅಷ್ಟು ತೋರಿಸಿನ್ರಿ, ತೆಗೆದಿಟ್ಟಿನಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಹನ್ನೆರಡಕ್ಕೆ ಲಾಗ್ ಬಂದ್ ಮಾಡಕ್ಕೆ ಮತ್ತೆ ಇವಾಗ ಚಲೋ ಮಾಡಿ. ಟೈಮ್ ಬಂದು ಆರು ಗಂಟೆ ಆಗೈತ್ರಿ. ಮಳೆ ಬಂತು ನೋಡಿ, ತೋರ್ಸ್ಕೊಂಡ್ ನೋಡಿ. ನಾನು ಜೋಳ ತುಂಬ್ಕೊಂಬರಕ್ಕೆ ಹೋಗಿ ನಾ ಮತ್ತು ತಂಡ ಹಾಕತ್ರಿ. ಮತ್ತು ಮಗ ಜ್ವರ ರಾತ್ರಿ ಬೈದು ರೀ, ಮತ್ತು ಆಗ ಜ್ವರ ಬೈದು ಆ ಸಲ ಹಿಂಗಾಗಿ ತಂಡ ತಂಡ ಆಗೋ ಸಲಾಗ ಹೋಕೇರಿ ಜೋಳ ತುಂಬ್ಕೊಂಬಂದೆ. ಶ್ರಾವಣಿನ ಅರ್ಧ ಇದ್ದು ತುಂಬ್ಕೊಂಬಂದ. ಶ್ರವಣ್ ಕುಮಾರ್ ಮಳೆ ಮಳೆ ಆಗೈತೆ ಬಾ ಶ್ರಾವಣ, ಹೊರ್ಯಾಕ ಹೋಗ್ಬೇಡ, ಫುಲ್ ಮಳೆ ಆಗೈತೆ ನೋಡಿ ಸ್ನೇಹಿತರೆ. ಶ್ರಾವಣ ಮಳೆಯಾಗ ಹೋಗ್ಬೇಡ ಬಾ. ಶ್ರಾವಣಿನ ಹೋಮ್ವರ್ಕ್ ಬರ್ಯಾಕತ್ತ, ಒತ್ತು ಮುಳಕ್ಕೆ ಬಂದೈತ್ರಿ. ಬನ್ನಿ, ಇವಾಗ ದೇವ್ರ ಮುಂದೆ ದೀಪ ಹಚ್ಬೇಕು, ಮಾರಿ ತಕ್ಕೋಬೇಕು. ಇದಕ್ಕೆಲ್ಲ ಅಂಗಳ ಕಸ ಗುಡ್ಸಿಲ್ಲ ಇನ್ನೂ, ಅಂಗಳ ಕಸ ಗುಡಿಸ್ಬೇಕು. ಮಳೆ ಹೆಂಗೆ ಅಡ್ಯಾಡ್ತಾವ ನೋಡಿ ಹುಡ್ರು. ಶ್ರಾವಣಿ ಜೋಳ ತುಂಬ್ಕೊಂಬಂದು ದಿವ್ಸು ಬಿಟ್ಟು ಬೈದಲ್ಲ, ಬಟ್ಟೆ ಒಣಗಿ ಬಟ್ಟೆ ತೊಳೆದು ಏನು
ಬಂದಿದ್ದ. ಅದು ಒಂದು ನೀರು ಮೇಲೆ ಬಿಟ್ಟಿದ್ದೇನೆ.
ನೀನು ಮಳೆ ಬರ್ದು ಹೆಂಗೆ ಗೊತ್ತ? ತೊಂಬರ್ಕ ಬರಕತ್ತಾಳ. ನಮ್ಮ ಮುಕ್ಕೊಂದಿನಿ ಮಳೆ ಬರ್ದು ಹೆಂಗೆ ಗೊತ್ತಾಗೈತೆ ನೋಡಿ ಸ್ನೇಹಿತರೆ ಆಕಿಗೆ.
ಅದು ಬ್ಯಾಗ್ ತಗಡೈತ ಮಮ್ಮಿ, ಟಪ್ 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 ಅನ್ನಕತ್ತೈತಿ ತಗಡು.
ಹ್ಞೂ ಆಕಿ ತಗೋ ಟಪ್ ಟಪ್ ಅಂದಿಂದ ಮಳೆ ಬಂದ. ದವಾಖಾನಿಗೇನು ಹೋಗಲ್ರಿ. ಬರ್ರಿ, ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಇವತ್ತು ತಲೆನೇ ನೋಡಿ. ಹಂಗೆ ಬಟ್ಟೆ ಬಾಂಡೆ ಮಾಡಿ ನಾಷ್ಟ ಒಂದು ದೋಸೆ ತಿಂದು ಮಲ್ಕೋಬೇಕಂದೇನ್ರಿ. ನಾ ಲೈವ್ ಬಂದೆ, ಲೈವ್ ನಿಂತ ಎರಡು ಗಂಟೆ ಲೈವ್ ಮಾಡಿದೆ. ಒಂದು ಎರಡು ಮೂರು ಗಂಟೆ ತನಕ, ಮೂರು ಗಂಟೆ ಅಂತ ಗುಳಿಗೆ ತರಿಸಿ, ಸರ್ ಅಲ್ಲಿ ಹುಡುಗರ ಕೈ ಗುಳಿಗೆ ತರಿಸಿ ಗಪ್ಪನೆ ಮಕ್ಕೊಂಬಿಟ್ಟೇನಿ ರೀ. ಇವಾಗ ಎದ್ದೀನಿ. ಬನ್ನಿ ಸ್ನೇಹಿತರೆ, ಏನಾಗುತ್ತೆ ಕೆಲಸ ನೋಡ್ಕೊತೀನಿ, ಮಾಡ್ಕೊಂಡು ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಇವಾಗ ತಲೆ ಕೊಂದು ಎಲ್ಲ ಕಸ ಹುಡುಗಿ ಮಾರಿ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬೇಕು. ಬೀರಪ್ಪನ ಗುಡಿಯಾಗಿಂದ ಡೊಳ್ಳು ಬರ್ಸಕತ್ತಾರ ನೋಡಿ. ಯಾಕಂದ್ರೆ ಇದನ್ನ ಹಂಗಂದ್ರೆ ದಿನ ಬೀರಪ್ಪನ ಗುಡಿ ಡೊಳ್ಳು ಬಾರ್ಸತ್ತಾರಿ. ಹಂಗಂದ್ರೆ ಹಾಲು ಮತ್ತದ ದೊಡ್ಡ ಡೊಳ್ಳುಗಳು ನೋಡಿ. ನಮ್ಮ ಹಾಲು ಮತ್ತದ ಅಂದ್ರೆ ಹಾಲು ಮತ್ತ ಅಂದ್ರೆ ದೊಡ್ಡ ಡೊಳ್ಳುಗಳು ಇರಲೇಬೇಕು ರೀ. ಯಾವುದೇ ಕಾರ್ಯಕ್ರಮ ಅಲ್ಲಿ ಡೊಳ್ಳು ಬೇಕೇ ಬೇಕು ನಮ್ಮ ಹಾಲು ಮತಕ್ಕೆ. ಡೊಳ್ಳು ಕಂಬಳಿ ಇವೆಲ್ಲ ಮುಖ್ಯ ನೋಡಿ ನಮ್ಮ ಹಾಲು ಮತಕ್ಕೆ. ಬನ್ನಿ ಸ್ನೇಹಿತರೆ, ಇವಾಗ ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಅಲಸಂದಿ ಕಾಳು ಕುದಿಯಕ್ಕೆ ಇಟ್ಟೀನಿ ರೀ. ಪಲ್ಯ ಆಗಬೇಕು, ರೊಟ್ಟಿ ಆಗಬೇಕು. ದೇವ್ರ ಮುಂದೆ ದೀಪ ಹಚ್ಚಿ ರೊಟ್ಟಿ ಪಲ್ಯ ಮಾಡಿ ಮತ್ತೆ ಸಿಗ್ತೀವಿ ಸ್ನೇಹಿತರೆ. ಯಾಕಂದ್ರೆ ಡೊಳ್ಳು ಬರ್ಸಕತ್ತಾರ, ವಿಡಿಯೋ ಅಷ್ಟೊಂದು ಕ್ಲಿಯರೇ ಬರಲ್ಲ, ಈಗ ಬರಲ್ಲ. ಮತ್ತೆ ಸಿಗ್ತೀವಿ ದೇವ್ರ ಮುಂದೆ ದೀಪ ಹಚ್ಚಿ ಅಡುಗೆ ಮಾಡ್ಕೊಂಡು ಸಿಗ್ತೀವಿ ನೋಡಿ. ನೋಡಿ ಸ್ನೇಹಿತರೆ, ಶ್ರಾವಣಿಯನ್ನು ದೇವ್ರಿಗೆ ಬಂದು ತನ್ನ ಬಂಡ್ರೆ ಹಂಗೆ ಹಚ್ಚೋಡಿ ಶ್ರಾವಣಿ ಎಷ್ಟು ಹಚ್ಚೋಡಿ. ನಾನು ಕೂಡ ದೇವ್ರ ಮುಂದೆ ದೀಪ ಹಚ್ಚಿದೆ. ಶ್ರವಣ್ ಕುಮಾರನು ಕುಂತಾನ್ರಿ ಇಲ್ಲೇ. ಟೈಮ್ ಬಂದು ಎಂಟು ಗಂಟೆ ಆಯ್ತು ನೋಡಿ. ಹೆಸ್ರು ಕಾಳು ಪಲ್ಯ ಆಗೈತ್ರಿ. ಪಲ್ಯ ಮಾಡೀನಿ ರೀ, ಇವಾಗ ಪಲ್ಯ ಮಾಡೀನಿ. ಸದ್ ರೊಟ್ಟಿ ಮಾಡ್ಬೇಕ್ರಿ ಒಂದು ನಾಲ್ಕು. ಶ್ರವಣ ಕುಂತಾನ, ನಾನು ಕುಂತೀನಿ. ಎಂಟು ಗಂಟೆ ಆಗೈತೆ ಟೈಮು. ಬಟ್ಟೆ ಒಣಗಿದ್ದಿಲ್ಲ ಸ್ನೇಹಿತರೆ, ಅವು ಮಳೆ ಬಂದತ್ತಲ್ಲ ತೋದ ನಾ ಮುಕ್ಕೊಂಬಿಟ್ಟಿನಿ ರೀ. ತೊಕ್ಕೊಂಡ ಆದ್ರೂ ತೋದ ನೋಡಿ. ಅವು ಬಟ್ಟೆ ಒಣಕಿಂತಂದು ಸೋನಾಕಿದೆ. ಈ ಎಂಟಕ್ಕೆ ನಾಲ್ಕು ನಿಮಿಷ ಕಮ್ಮಿ ಐತೆ ನೋಡಿ. ನಾ ಎಂಟು ಆಗೈತೆ ಅಂತ ಮಾಡಿದೆ. ಈಗ ನೋಡಿದೆ ಸ್ನೇಹಿತರೆ, ಮೆಸೇಜ್ ಬಂತು, ಅದ್ರಾಗ ಟೈಮ್ ಕಾಣ್ತು ನೋಡಿದೆ. ಎಂಟಕ್ಕೆ ಹತ್ತು ನಿಮಿಷ ಕಮ್ಮಿ ಐತೆ. ಬನ್ನಿ, ಇವಾಗ ನಾಲ್ಕು ರೊಟ್ಟಿ ಮಾಡ್ತೀನಿ ರೀ. ಮೆತ್ತ ಮೆತ್ತ ಶ್ರಾವಣಿಗೆ ಒಂದು, ಶ್ರಾವಣಿಗೆ ಒಂದು ನಾಲ್ಕರ ಐದು ರೊಟ್ಟಿ ಮಾಡಿ ರಗಡ್ ಸ್ನೇಹಿತರೆ ಸಂಜೆ ಊಟಕ್ಕೆ.
ಐದು ಅನ್ನ ಇರ್ಲಿಕ್ಕಂದ್ರೆ ಐದಾರು ರೊಟ್ಟಿ ರಗಡ. ಅನ್ನ ಮಾಡಲ್ರಿ ನಾ ಈಗ, ಐದರ ಆರು ರೊಟ್ಟಿ ರಗಡ ನೋಡಿ. ಶ್ರಾವಣಿ ಒಂದು ಅರ್ಧ ಉಣ್ತಾಳ್ರಿ, ಶ್ರವಣ್ ಕುಮಾರ್ ಒಂದು, ನಾ ಒಂದು ಎರಡು ಅರ್ಧ. ನನ್ನ ದಿನಾ ಡೊಳ್ಳು ಕಲಿತಾರೆ, ಡೊಳ್ಳು ಬಾರ್ಸೋರು ಕಲಿಯಾಕತ್ತಾರೆ ಸ್ನೇಹಿತರೆ ಇಲ್ಲೇ. ಅದಕ್ಕೆ ಡೊಳ್ಳು ಅಟ್ಟು ಬಾರ್ಸಾಕತ್ತಾರೆ ನೋಡಿ. ಸೊಳ್ಳೊಂದು ಸಿಕ್ಕಾಪಟ್ಟೆ ಸೊಳ್ಳೆ ಆಗ್ಯಾವ ನೋಡಿ ಸ್ನೇಹಿತರೆ, ಮನ್ಯಾಗ ಸಿಕ್ಕಾಪಟ್ಟೆ ಸೊಳ್ಳೆ. ಮತ್ತು ಇವತ್ತು ಒಂದಿಷ್ಟು ಜ್ವರ ಕಮ್ಮಿ ಆಗ್ಯಾವ್ರಿ. ಇವಾಗ ಸ್ವಲ್ಪ ಮಾರಿ ತೊಗೊಂಡು ಇವಾಗ ಕುಂತು ನೋಡಿ, ಸ್ವಲ್ಪ ಮಾತಾಡಿದ್ರಾತು ಅಂತೇಳಿ ಮಾತಾಡ್ದೈತ್ರಿ ನಿಮ್ಗೆ ಕೂಡ, ಅದಕ್ಕೆ ಕುಂತೀನಿ ರೀ. ಇಲ್ಲಿ ನಾನು ಮಾತಾಡಕ್ಕೆ ಕುಂದಿರ್ತಿಲ್ಲ. ಬನ್ನಿ ಸ್ನೇಹಿತರೆ, ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ ಮತ್ತು ಊಟ ಮಾಡಿ ಮತ್ತೆ ಸಿಗ್ತೀನಿ ರೀ. ಏನು ಮಾತಾಡೋದು ಏನಿಲ್ಲ ಅಂತ ಹೇಳ್ತೀನಿ ರೀ. ಶ್ರಾವಣ್ ಕುಮಾರ್ ಒಂದು ಮುಕ್ಕೊಳಕ್ಕೆ ಓಡಾಡಕತ್ತಾನ ರೀ, ಹಿಂಗಾಗಿ ಕುಂತಲೇ ತೋರ್ಸಾಕತ್ತ ನೋಡಿ ಶ್ರವಣ. ಇನ್ನೂ ಎಂಟು ಗಂಟೆ ಆಗಿಲ್ಲ ಶ್ರವಣ, ಮುಕ್ಕೋತಿ ಯಾಲ ಉಣ್ಣಿಂದು ರೊಟ್ಟಿ ಮಾಡ್ತೀಯಪ್ಪ, ಉಂಡು ಮುಕ್ಕೊಳಕತ್ಯಾ ಉಣ್ತೀವಲ್ಲ? ಆಗಾನು ಉಂಡಾನ್ರಿ ಅವ ಸಂಜೆ ಹೊತ್ತು ಮನಿಗೆ ಉಂಡಾನ. ನೋಡ್ಬೇಕ್ರಿ ಇವಾಗ ರೊಟ್ಟಿ ಮಾಡ್ತೀನಿ, ಅವ್ನ ಉಣಿಸಿ ಉಣ್ಣಿಸಿ ಅವ್ನ ಮನಗಿಸಿ ಬರ್ತೀನಿ ಸ್ನೇಹಿತರೆ. ಬಂದು ಮತ್ತು ನಾನು ಊಟ ಮಾಡಿ ಶ್ರಾವಣಿ ಉಣಿಸಿ ಉಣ್ ಊಟ ಮಾಡಿಸಿ ನೋಡಿ ಸ್ನೇಹಿತರೆ. ಶ್ರವಣ್ ಕುಮಾರ್ ಅವಾಗನೇ ಮುಕ್ಕೊಳಕತ್ತಿದ್ದ. ಟೈಮ್ ಬಂದು ಎಂಟೂವರೆ ಒಂಬತ್ತು ಗಂಟೆ ಹಾಕಿ ಬಂದೈತೆ ನೋಡಿ. ಇನ್ನ ಡೊಳ್ಳು ಬಾರ್ಸ ನೋಡಿ, ಡೊಳ್ಳು ಬಾರ್ಸಿ ಯಾಕೆ ಬಾರ್ಸಾಕತ್ತಾರ ನಾನು ಅಂದೇನ್ರಿ, ಡೊಳ್ಳು ಕಲಿಯಾಕತ್ತಾರಂತ, ಡೊಳ್ಳು ಬಾರ್ಸಾಕ ಕಲಿಯಾಕತ್ತಾರಂತ ಹುಡ್ರು, ಹಿಂಗಾಗಿ ಡೊಳ್ಳು ಬಾರ್ಸಾಕತ್ತಾರೆ. ಶ್ರವಣ್ ಕುಮಾರ್ ಕುಂತಾರ ನೋಡಿ. ನಿದ್ದೆ ಬಂದೈತಪ್ಪ, ನೀ ಗುಡ್ ನೈಟ್ ಹೇಳಿ ಮುಕ್ಕೊಂಬಿಡಪ್ಪ ಎಲ್ಲರಿಗೆ.
Good night.
ಊಟ ಮಾಡಿದಪ್ಪಾಜಿ?
ಹ್ಮ್.
ಊಟ ಮಾಡಿದ್ ನೋಡಿ. ಅವನು ಉಂಡ, ನಾನು ಕೂಡ ಕದ ಹಾಕೊಂಬಂದು ನೋಡಿ. ಕದ ಮುಚ್ಚಿ ನೋಡಿ. ನಾ ಒಂಬತ್ತಕ್ಕೆ ಹತ್ತು ನಿಮಿಷ ಕಮ್ಮಿ ಆಯ್ತು ನೋಡಿ, ಎಂಟಕ್ಕೆ ಹತ್ತು ನಿಮಿಷ ಕಮ್ಮಿ ಇತ್ತು, ವಿಡಿಯೋ ಬಂದ್ ಮಾಡೀನಿ. ಮತ್ತು ಒಂಬತ್ತಕ್ಕೆ ಹತ್ತು ನಿಮಿಷ ಚಲೋ, ಒಂಬತ್ತಕ್ಕೆ ಹತ್ತು ನಿಮಿಷ ಕಮ್ಮಿ ಐತೆ, ವಿಡಿಯೋ ಚಲೋ ಮಾಡಿ ನೋಡಿ ಸ್ನೇಹಿತರೆ. ಶ್ರವಣ್ ಕುಮಾರ್ ಸ್ನೇಹಿತರೆ, ಒಂಬತ್ತು ಗಂಟೆ ಆದರೂ ಡೊಳ್ಳು ಬಾ ಕಲಿಯಾಕತ್ತಾರೆ ಅವರು. ಡೊಳ್ಳು ಬಾರ್ಸೋದು ಮಾತ್ರ ಬಿಡಲ್ಲ. ಡೊಳ್ಳು ಬಾರ್ಸೋದಕ್ಕೆ ಕಾಪಿ ರೇಟ್ ಏನು ಬರ್ತವೆ ಸ್ನೇಹಿತರೆ ನಂಗೆ ಗೊತ್ತಿಲ್ಲ. ಒಂದು ವಿಷಯ ಹೇಳ್ಬೇಕಂದೆ, ಇದಕ್ಕೆ ಡೊಳ್ಳು ಬಾರ್ಸೋದು ಹೆಚ್ಚಾತ್ ನೋಡಿ. ಡೊಳ್ಳು ಕಲಿತಾರೆ ಹುಡ್ರು, ಏನೂ ಅನ್ನಕ್ಕೆ ಬರಲ್ಲ, ನಮಗೂ ಅವಶ್ಯಕತೆ ಇಲ್ಲ. ಶ್ರವಣ್ ಕುಮಾರ್ ನೋಡಿ ಸ್ನೇಹಿತರೆ, ಕಾಲ್ ಮ್ಯಾಗ ಕಾಲು ಹಾಕಿ ಹೆಂಗೆ ಮುಕ್ಕೋದ ನೋಡಿ ಇಲ್ಲೇ ನೋಡಿ. ನೋಡಿ ಗೋಡಗೆ ನೋಡಿ, ಗೋಡ ನಮ್ಮ ಗೋಡ ಸಣ್ಣದೈತ್ರಿ ಇದು, ನನ್ನ ಬಂಗಾರಿ ಭಾಳ ಸಣ್ಣದ ನೋಡಿ. ಬನ್ನಿ ಸ್ನೇಹಿತರೆ, ಡೊಳ್ಳು ಬಾರ್ಸ ನಿಂದಿರ್ತಾರ, ಅವಾಗ ವಿಡಿಯೋ ಮಾಡ್ತೀನಿ, ಹೇಳ್ತೀನಿ. ಯಾಕಂದ್ರೆ ನಿಮಗೆ ಹೇಳೇಬೇಕ್ರಿ ಅದು ವಿಷಯ ಮಸ್ತ್. ಮ ನೀವು ಮಾತ್ರ ಫುಲ್ ಖುಷಿ ಆಯ್ತು. ನಾನು ನಾನು ಅಲ್ರಿ, ನೀವು ಮಾತ್ರ ಫುಲ್ ಖುಷಿ ಆಯ್ತು ನೋಡಿ, ಅಷ್ಟು ಖುಷಿ ಆಗೋ ವಿಷಯ ಐತ್ರಿ ಅದು. ಹೇಳ್ತೀನಿ. ಶ್ರಾವಣಿ ಕೂಡ ಮ್ಯಾಗ ಹತ್ತಿದ್ ನೋಡಿ. ಯಾಕ ಯಾಕ ಶ್ರವಣಕ್ಕ ಮ್ಯಾಗ ಹತ್ತಿದಲ್ಲ? ಏನು ಕೆತ್ತು ಮಂಡ್ರ ಕೆತ್ತು ಮಂಡ್ರ ತೊಗೊಂಡು ಏನು ಮಾಡ್ತಿ? ಕೆತ್ತು ಮಂಡ್ರ ಕೊಡು ಅಂತ ನೆನಪು ನೋಡಿ. ಯಾಕಂದ್ರೆ ಕೆತ್ತಿ ಕೆತ್ತಿ ಸೀಸ್ ಕಡ್ಡಿ ತಿಂತಾವ ನೋಡಿ ಸ್ನೇಹಿತರೆ. ಏನು ಮಾಡ್ಬೇಕು ಹೇಳ್ರಿ ನೀವೇ. ನೋಡಿ ಸ್ನೇಹಿತರೆ, ಈ ಸೀಸ್ ಕಡ್ಡಿ ಇರ್ತಲ್ಲ, ಇದನ್ನ ಕೆತ್ತಿ ಕೆತ್ತಿ ಒಳಗಿಂದ ಇದು ತಿಂತಾವ ನೋಡಿ, ಕರ್ರಗೆ ಇರ್ತಲ್ರಿ ಅಂತ ತಿಂತಾಳ. ಅದಕ್ಕೆ ಇನ್ನೊಮ್ಮೆ ತಿನ್ನವ ನಾನು ಹೇಳೇನ್ರಿ, ಇನ್ನೊಮ್ಮೆ ತಿನ್ನ ಪನಿಷ್ಮೆಂಟ್ ಬ್ಯಾರೇನೈತೆ ಅಂತ ಹೇಳೇನ್ರಿ. ತಿನ್ನಲ್ಲ ಮಮ್ಮಿ ಅಂತೇಳಿ ಕೆತ್ತು ಮಂಡ್ರ ತರಕ್ಕೆ.
ನಾ ಮೂರ್ ಕೆತ್ತ ಮಾಡ್ರಿ ಮಮ್ಮಿ, ಒಂದ್ ಕೆತ್ತೆ ಮಾಡ್ರ ಸೀಸ್ತ ಈ ಸೀಸ್ತ ಬಂದಿತ್ತಮ್ಮಿ, ಅದು ತಗೊಂಡಿ ಮಮ್ಮಿ.
ಹಾಂ, ಮತ್ತು ಇದು ಸ್ನೇಹಿತರೆ, ಶ್ರವಣ್ ಕುಮಾರ ಮುಕ್ಕೊಂದನ್ರಿ.
ಐನೂರು.
ನಾನು ಕೂಡ ಒಂದಿಟ್ಟು ಮಾತಾಡಿದ್ರಾತು, ನಿಮ್ಗೆ ಕೂಡ ಡೊಳ್ಳು ಬರ್ಸೋದು ಕಮ್ಮಿ ಆತು ಇವಾಗ ಮಾತಾಡಿದ್ರಾತಂತ ಕುಂತಿ ನೋಡಿ ಕುರ್ಚ್ಯಾಕ. ಟೈಮ್ ಬಂದು ಒಂಬತ್ತು ಇಪ್ಪತ್ತು ನಿಮಿಷ ಆಗೈತೆ ನೋಡಿ. ಶ್ರವಣ್ ಕುಮಾರ ಶ್ರವಣ್ ಕೂಡ ಒಂದು ಸ್ವಲ್ಪ ಆಟ ಕಿಲಿ ತೆಗಿಯಮ್ಮು, ಕಿಲಿ ತೆಗಿಯ ಮುರ್ತಿದ್ವಿ ಚಾವಿ.
ಶ್ರಾವಣಿ ನೋಡಿ ಕಿಲಿ ಟಿಜ್ರಿ ಏನೋ ಬುಕ್ ಬೇಕಂದ್ರೆ ಟಿಜ್ರಿ ಆ ಟಿಜ್ರಿ ಯಾಕೆ ಇಟ್ಟ ಅಂದ್ರೆ ಸ್ನೇಹಿತರೆ ಕಿಲಿ ತೆಗಿಯಕ್ಕೆ ಹೆಂಗೆ ಉದ್ದಾಡಕತ್ ನೋಡಿ ಅಲ್ಲಿ ನೋಡಿ. ಕಿಲಿ ಗಿಲಿ ಮುರಿದಿ ಬಿಡವ, ಮುಂಜಾನೆ ಕೊಡ್ತೀವ ಬುಕ್ಕ.
ನಾವು ಅಲ್ಲಿ ಸ್ವಲ್ಪ ಬರಕ್ಬೇಕು.
ನೋಡ್ರಿ ಹೇಳಿದ ಮಾತು ಕೇಳ್ರಿ, ತಂದು ತಿಳಿದು ಬಿಡಲ್ಲ. ಸಾಕಾಗೈತಿ ಒಲ್ಲೆ ಬರ್ಯಾಕ ಬೇಕಂತಾಡಿ ಏನಾರ ಮಾಡಿ ಕಿಲಿ ಮುರಿದಿ ಶ್ರಾವಣಕ್ಕ ಬಿಡು, ಬ್ಯಾಡ ಬಿಡು. ನಾನು ಆಮೇಲೆ ವಿಡಿಯೋ ಮಾಡಿ ತೆಗ್ದು ಕೊಡ್ತೀನಿ ಬಿಡು. ನೋಡಿ ಸ್ನೇಹಿತರೆ ಕಡೆಗೆ ತೆಗೆದು ನೋಡಿ ಅಲ್ಲಿ ನೋಡಿ ನೋಡಿ ಅಕ್ಕಿ ಯಾರಿ ಬೇಕಾದ್ರೆ ಬೇಕಾ ನೋಡಿ. ಒಟ್ಟ ಮಾತು ಕೇಳ್ರಿ, ಮಕ್ಳ ಸಲ ಸಾಕು ಸಾಕು ಅನ್ನಂಗೆ ಐತಿ. ನಾನು ಏನೋ ಹೇಳಕ್ಕೆ ಬಂದು ನಿಮಗೆ ಏನೋ ಯಾವ್ದಾರು ಎಬ್ಬಿಸ್ತಾ ಹೊಡಿ ಆಟ ಹಾಕಿ. ಬನ್ನಿ ಸ್ನೇಹಿತರೆ, ಮತ್ತು ಎದಕ್ಕೆ ಅಕ್ಕ ಇಟ್ಟು ಖುಷಿ ಆಗ್ಯದ, ಫುಲ್ ಖುಷಿ ಆಗ್ಯದ್ರ ಎಲ್ಲ ನಿಮ್ಮ ನಿಮಗೆ ಹೇಳ್ಬೇಕು ನೋಡಿ, ಅದೆಲ್ಲ ನಿಮಗೆ ಸ ಇದು ಆಗಬೇಕು. ಯೂಸ್ ಹೆಚ್ಚಾಕತ್ ನೋಡಿ ಸ್ನೇಹಿತರೆ. ಇವಾಗ ಮೊದಲು ಯೂಸ್ ಹೆಚ್ಚಾಗಿದ್ದಿಲ್ಲ, ತಗೋ ಹೋಗು. ಯೂಸ್ ಹೆಚ್ಚಾಗಿ ಹೆಚ್ಚಾಗಿ ನೋಡಿ ಸ್ನೇಹಿತರೆ. ಇವಾಗ ಸಿಕ್ಕ ಎಷ್ಟೇ ಹೆಚ್ಚಾಗ್ಯದ, ಎಪ್ಪತ್ತೈದು ಕೆ ಆಗ್ಯಾವ ನೋಡಿ. ಇನ್ನು ಇಪ್ಪತ್ತೈದು ಕೆ ಆದ್ರೆ ಒಂದು ಮಿಲಿಯಮ್ ಯೂಸ್ ಆತ್ ನೋಡಿ. ಒಂದು ಮಿಲಿಯಮ್ ಅಂದ್ರೆ ಎಷ್ಟಾಯ್ತು ನೋಡಿ ಸ್ನೇಹಿತರೆ, ನನಗೂ ಅಷ್ಟೊಂದು ಗೊತ್ತಾಗಲ್ಲ. ಎಪ್ಪತ್ತೈದು ಕೆ ಯೂಸ್ ಆಗ್ಯಾವು. ನನಗೆ ಭಾಳ ಖುಷಿ ಆಗೈತೆ ನೋಡಿ. ಯಾಕಂದ್ರೆ ಎಪ್ಪತ್ತೈದು ಕೆ ಅಂದ್ರೆ ಎಪ್ಪತ್ತೈದು ಸಾವಿರ ಜನ ನೋಡ್ತಾರೆ ನಂದು. ಎಪ್ಪತ್ತೈದು ಸಾವಿರ ಜನ ಮಂದಿ ನೋಡ್ತಾರಲ್ಲ, ಎರಡು ಸಾವಿರ ಸಬ್ಸ್ಕ್ರೈಬ್ ಆಗ್ಯಾರ. ಅಷ್ಟೆಲ್ಲ ಇವು ಸಬ್ಸ್ಕ್ರೈಬರ್ ಆದ್ರೆ ಎಷ್ಟಾಗತ್ತೆ ಹೇಳಿ ಸ್ನೇಹಿತರೆ. ಎಪ್ಪತ್ತೈದು ಜನದಾಗ ಸಬ್ಸ್ಕ್ರೈಬರ್ ಬರೀ ಎರಡೂವರೆ ಸಾವಿರ ಸಬ್ಸ್ಕ್ರೈಬರ್ ಐತ್ರಿ ಈಗ. ಎಷ್ಟಾಯ್ತು ನೋಡಿ, ಎರಡೂವರೆ ಸಾವಿರ ಸಬ್ಸ್ಕ್ರೈಬರ್, ಎಪ್ಪತ್ತೈದು ಜನ, ಎಪ್ಪತ್ತೈದು ಜನದ ಬರೀ ಎರಡೂವರೆ ಸಾವಿರ ಅಂದ್ರೆ ಇನ್ನು ಎಪ್ಪತ್ತೊಂದುವರೆ ಸಾವಿರ ಸಬ್ಸ್ಕ್ರೈಬರ್ ಇಲ್ರಿ. ಅಷ್ಟು ವ್ಯೂಸ್ ಬರ್ತಾವು. ಅಷ್ಟು ವ್ಯೂಸ್ನ್ಯಾಗ ಲೈಕ್ ಕೊಡೋರು ಎಷ್ಟು ರೀ, ಬರೀ ಹತ್ತು ಹನ್ನೊಂದು ಲೈಕ್ ಬೀಳ್ಬೇಕು ವಜ್ಜಿ ಸ್ನೇಹಿತರೆ. ಒಬ್ರೊಬ್ರು ಹತ್ತು ಕೆ ಐದು ಕೆ ಹೊಡ್ರಾಗ್ನ ನೂರು ಎರಡುನೂರು ಲೈಕ್ ಇರ್ತಾವು. ಮತ್ತು ಇದು ರೀ ಸಬ್ಸ್ಕ್ರೈಬರ್ ಜಾಕಿರ್ತಾರೆ, ನೋಡೋರಲ್ರಿ. ಮೂ ಇದು ಸವಿತಾ ಸಿಸ್ಟರ್ ನೋಡಿ ಸೊಲ್ಲಾಪುರು, ಮೂ ಇದು ರೀ ಮೂರು ಕೆ ಐತ್ರಿ, ಮೂರು ಮೂರು ಲಕ್ಷ ಮೂರು ಲಕ್ಷ ಸಬ್ಸ್ಕ್ರೈಬರ್ ಐತೆ. ಅದ್ರ ಬರೀ ಹತ್ತು ಕೆ ನೋಡಲ್ರಿ ಅವ್ರದ್ದು ಪಾಪ. ನಾ ಅವ್ರದ್ದು ನೋಡಿ ನಮ್ಮದು ನೋಡೋಕೆ ಬೆಸ್ಟ್ ನೋಡಿ. ಯಾಕಂದ್ರೆ ಯೂಟ್ಯೂಬ್ ಅಂದ್ರೆ ಹಂಗೆ ಐತೆ ಸ್ನೇಹಿತರೆ. ಯೂಟ್ಯೂಬ್ ಅಂದ್ರೆ ನಾನು ಮಾಡ್ತೀನಿ, ನೀನು ಮಾಡ್ತೀನಿ, ಯೂಟ್ಯೂಬ್ ಯೂಟ್ಯೂಬ್ ಅನ್ನಂಗೆ ಆಗುತ್ತೆ ರೀ. ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರೋದು ಹೆಂಗೆ ಏನು ಅನ್ನೋದು. ಆಮೇಲೆ ನಾ ಹೇಳ್ತೀನಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋದಾಗ ಸಿಗ್ತೀನಿ. ಮತ್ತು ಇನ್ನೊಮ್ಮೆ ಇವತ್ತು ಲೈವ್ ಒಳಗೆ ಏನ್ರ ಯೂಟ್ಯೂಬ್ ಅಂದ್ರೆ ಅಷ್ಟು ಸುಲಭ ಅಲ್ರಿ. ಯೂಟ್ಯೂಬ್ನ್ಯಾಗ ನೀರು ಯೂಟ್ಯೂಬ್ ಈ ಈ ಒಂದು ಬಾಯಿ ಇರ್ತದೆ ಸ್ನೇಹಿತಲ್ಲ, ಬಾಯಾಗ ಜಿಗದ್ ಬಿಡ್ತೀವಿ ರೀ. ಈಸ್ ಬರ್ತಂತ ಜಿಗದ್ ಬಿಡ್ತೀವಿ. ಅದು ಈಸ್ ಬರ್ಲಿಕ್ಕೆ ಒದ್ದಾಡೋದು ನೋಡಿ ಅಲ್ಲಿ ಸಿಕ್ಕೊಂಕೇರಿ. ಯಾಕಂದ್ರೆ ಅದು ಆ ನೀರಿನ ಆಳ ಹೆಚ್ಚಾತಂದ್ರೆ ಅದು ನೀಸ್ ಈಸ್ ಬರ್ಯಾಕೆ ಬರೋಕ್ಕಾಗಲ್ಲ ರೀ. ಹಂಗೆ ರೀ ಇದು ಯೂಟ್ಯೂಬುನು ಅಷ್ಟು ಸುಲಭ ಇಲ್ಲ ನೋಡಿ ಸ್ನೇಹಿತರೆ. ಯೂಟ್ಯೂಬ್ ಮಾಡೋದು ಮಾಡ್ತಂದ್ರೆ ಅಷ್ಟು ಸುಲಭ ಇಲ್ಲ. ಹೋಗವ್ವ ಹೋಮ್ವರ್ಕ ಬರಿ ಹೋಗಿ, ಯಾಕೆ ನಿಂತಿ? ಯೂಟ್ಯೂಬ್ ಮಾಡ್ತೀನಿ ಸುಲಭ ಇಲ್ಲ ರೀ. ಇನ್ನು ಶ್ರಾವಣಿ ಹೋಮ್ವರ್ಕ್ ಐತಿ. ಟೈಮ್ ಬಂದು ಒಂಬತ್ತು ಇಪ್ಪತ್ತಾಗೈತೆ. ಬನ್ನಿ ಸ್ನೇಹಿತರೆ, ಆಕಿಗೆ ಹೋಮ್ವರ್ಕ ಮಾಡಿಸ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ನಿಮಗೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೊಂಡು ನೋಡಿ ಸ್ನೇಹಿತರೆ. ಎಷ್ಟಾಗತ್ತೆ ನನ್ನ ಕೈಲಿ ಅಷ್ಟು ವಿಡಿಯೋ ಮಾಡೀನಿ ರೀ. ಯಾಕಂದ್ರೆ ಮೊದಲೇ ನನಗೆ ಆರಾಮಿಲ್ಲ ನೋಡಿ, ಹೀಗಾಗಿ ಆ ವಿಡಿಯೋ ಮಾಡೀನಿ. ಇವಾಗ ಸ್ವಲ್ಪ ಆರಾಮ ಅನ್ಸತ್ತೆ. ರಾತ್ರಿ ಜ್ವರ ಬರ್ಲಿಕ್ಕೆ ಒಂದಾಗ ಹೋತ್ ನೋಡಿ. ನೀನು ರಾತ್ರಿ ಬಂದ ಮಧ್ಯಾಹ್ನದಾಗ ಬಂದವ್ರಿ. ಇವತ್ತು ರಾತ್ರಿ ಬರ್ಲಿಕ್ಕಂದ್ರೆ ಭಾಳ ಚಲೋ ಆಗುತ್ತೆ ಸ್ನೇಹಿತರೆ. ನೋಡೋಣ ರೀ ಹೆಂಗೆ ಆಗುತ್ತೆ ಹೆಂಗಿಲ್ಲ.
ಬರ್ಲಿಕ್ಕೆ ನಾಳೆ ದವಾಖಾನಿಗೆ ಹೋಗ್ಬೇಕು ನೋಡಿ. ಇವತ್ತು ಮುದ್ದೇಬಿಹಾಳಕ್ಕೆ ಹೋಗ್ಬೇಕಂದು ಸಂತಿಗೆ ಆರಿಲ್ಲ ಸ್ನೇಹಿತರೆ ಹೋಗೋದು. ನಾಳೆಗೆ ಹೋಗ್ತೀನಿ ರೀ. ಕೊರಿಯರ್ ಮಾತ್ರ ಹೋದವು ರೀ ಇವತ್ತು. ಎರಡು ಊರಿಗೆ ಕೊರಿಯರ್ ನೋಡಿ, ಎರಡು ಊರಿಗೆ. ಒಂದು ಬಂದು ಇದು ರೀ ಗದಗ ರೀ, ಒಂದು ಬಂದು ಬಳ್ಳಾರಿ ಇವತ್ತು ನೋಡಿ. ಎರಡು ಊರಿಗೆ ಹೋದವು ರೀ ಕೊರಿಯರು. ಬನ್ನಿ ಸ್ನೇಹಿತರೆ, ನಿಮಗೂ ಯಾರಿಗಾದ್ರೂ ಬಟ್ಟೆ ಬೇಕಾದ್ರೆ, ನೈಟಿ, ಲಂಗ ಮತ್ತು ಸೀರೆಗಳು ಬೇಕಾದ್ರೆ ಹಿಂದಿನ ವಿಡಿಯೋದಾಗ ಚೆಕ್ ಮಾಡಿ, ಹಿಂದಿನ ವಿಡಿಯೋದಾಗ ಅದಾವು. ಯಾವುದಾದ್ರೂ ಇಷ್ಟ ಆದ್ರೆ ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನ್ನ ವಾಟ್ಸಪ್ ನಂಬರ್ ಐತೆ, ಅದ್ರಾಗ ಕಟ್ ಕಳಿಸಿ ನಿಮ್ಗೆ ಕೊರಿಯರ್ ಮಾಡ್ತೀನಿ ನೋಡಿ. ಇವಾಗ ಎಷ್ಟು ನಾನು ಟೋಟಲ್ ಕೊರಿಯರ್ ಎಷ್ಟು ಹೋದ್ವು ಅಂದ್ರೆ ಹತ್ತು ಕೊರಿಯರ್ ಹೋಗಿ ನೋಡಿ, ಹತ್ತು ಹೋಗ್ಯಾವು. ನಿನ್ನಿನ್ನೂ ಆರ್ಡ್ರ್ ಮಾಡೀನಿ ರೀ, ಬಂದಾವು ಅವು ಹತ್ತು. ಮತ್ತು ಇವು ಹತ್ತು ಹೋದ್ವು ಅಂದ್ರೆ ಮತ್ತೆ ಆರ್ಡ್ರ್ ಮಾಡಬೇಕು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾಳೆ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ಬಾಯ್. ಎಲ್ಲರಿಗೂ ಯೂಟ್ಯೂಬ್ ಫ್ಯಾಮಿಲಿ ಗುಡ್ ನೈಟ್. ಇದೇ ಥರ ಹೆಚ್ಚು ಹೆಚ್ಚಾಗಿ ನೋಡಿ. ಒಂದು ಮಿಲಿಯನ್ ವ್ಯೂಸ್ ಜಲ್ದಿ ಆಗಲಿ, ಒಂದು ಮಿಲಿಯನ್ ವ್ಯೂಸ್ ಆಗಬೇಕು ಮತ್ತು ಸಬ್ಸ್ಕ್ರೈಬರ್ ನೋಡಿ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಬೇಕು, ಸಿಲ್ವರ್ ಬಟನ್ ತೊಗೋಬೇಕು ಅನ್ನೋದು ಆಸೆ ಐತ್ರಿ. ಆದ್ರೆ ಅಷ್ಟು ಜಲ್ದಿ ಏನು ಆಗಲ್ಲ ರೀ. ಒಂಬತ್ತು ತಿಂಗಳದಾಗನೇ ಬರೀ ಎರಡೂವರೆ ಸಾವಿರ ಸಬ್ಸ್ಕ್ರೈಬರ್ ಆಗ್ಯಾರ. ಈ ಸಬ್ಸ್ಕ್ರೈಬರ್ ಜಲ್ದಿ ಜಲ್ದಿ ಆಗಲ್ಲ ಸ್ನೇಹಿತರೆ. ನೋಡೋಣ ರೀ, ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ವಾತ್ಸಲ್ಯ ಇತ್ತಂದ್ರೆ ಮುಂದೊಂದು ದಿನ ಸಿಲ್ವರ್ ಬಟನ್ ನಾನು ಬರುತ್ತೆ. ಅದಕ್ಕೆಲ್ಲ ಈ ಸಿಲ್ವರ್ ಬಟನ್ ಏನಕ್ಕಿಂತ ಪೇಮೆಂಟ್ ಅವಶ್ಯಕತೆ ಐತೆ ನೋಡಿ ಸ್ನೇಹಿತರೆ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬಾಯ್ ರೀ.